ಶ್ರೀ ಜಯಶರಣ ಅಂಬಿಗರ ಚೌಡಯ್ಯನವರ ಜಗದ್ಗುರುಗಳಾಗಿರುವಂಥ ಎಲ್ಲ ಪ್ರೀತಿಯ ಶ್ರೀಗಳಾಗಿರುವಂಥ ಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು ಕೊನೆಯ ಘಟ್ಟದಲ್ಲಿ ಸಮಿತಿಯನ್ನು ರಚನೆ ಮಾಡುವ ಮುಖಾಂತರ ನಿಮ್ಮೆಲ್ಲರನ್ನ ನರಸಿಂಹ ಚರಣದ ಮುಖಾಂತರ ಆಶೀರ್ವಾದ ಮಾಡಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಗುರು ಶ್ರೀಗಳ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ಓಂ ಶ್ರೀ ಗುರು ಅಂಬಿಗರ ಚೌಡಯ್ಯ ನಮಃ. ಕಲ್ಲ ದೇವರ ಪೂಜೆ ಮಾಡಿ ದೈವದಲ್ಲಿ ಕತ್ತೆಗಳಾಗಿ ಹುಟ್ಟುವರಯ್ಯ. ಮರಣ ದೇವರ ಪೂಜೆ ಮಾಡಿ ಮಾನಿಹೀನರಾದರಯ್ಯ. ಮರಣ ದೇವರನ್ನು ಪೂಜಿಸಿ ಮಣ್ಣಲ್ಲಿ ಉಳಿದರಯ್ಯ. ದೇವರ ಪೂಜಿಸದೆ ನರಕಕ್ಕೆ ಹೋದರಯ್ಯ. ಜಗದ್ಭರಿತವಾದ ಪರಶಿವನೊಳಗೆ ಕಿಂಕರನಾಗಿಪ್ಪ ಸದ್ಭಕ್ತನೇ ಶ್ರೇಷ್ಠ ಬಂದಾತ ಅಂಬಿಗರ ಚೌಡಯ್ಯ ನಿಜಶರಣ. ಧರ್ಮದ ವೈರಿ, ನಿಜದ ನಗಾರಿ, ವೀರ ಕುಲಾಚಾರಿ, ನಿರ್ಭಯವಿಯ ಬೇರಿ ನಿಜಶರಣ ಅಂಬಿಗರ ಚೌಡಯ್ಯನವರನ್ನು ಹೃದಯದಲ್ಲಿ ಸ್ಮರಣೆ ಮಾಡಿಕೊಂಡು ಜಗನ್ಮಾತೆ ಕುಲದೇವತೆ ಗಂಗಾ ಪರಮೇಶ್ವರಿಯ ಪಾದಕ್ಕೆ ಶಿರಬಾಗಿ ಬಸವಾದಿ ಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಮಹಾತ್ಮರನ್ನ ಸ್ಮರಣೆ ಮಾಡಿಕೊಂಡು 37 ಪರ್ಯಾಯಗಳನ್ನು ತತ್ಪುರುಷಗೊಳ್ಳುವಂತಹ ಕೋರಿ, ಕೊಪ್ಪರಿಗ, ಬೆಸ್ತ, ಅಂಬಿಗ, ಮೊಗವೀರ, ಗಂಗಾಮತ ಈ ಒಂದು ಅಂಬಿಗ ಸಮಾಜದ ಏಕೈಕ ಪೀಠವಾದಂತಹ ಇಡೀ ಹಾವೇರಿಯ ಕ್ಷೇತ್ರ ನರಸೀಪುರ ಗುರುಪೀಠದ ಪ್ರಥಮ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಸದ್ಗುರು ಶಾಂತವೀರ ಮಹಾಸ್ವಾಮೀಜಿಯವರನ್ನು ಸ್ಮರಣೆ ಮಾಡಿಕೊಂಡು ಹಾವೇರಿ ಜಿಲ್ಲೆಯ ಇಲ್ಲಿವರೆಗೆ ಅಧ್ಯಕ್ಷತೆಯನ್ನು ವಹಿಸಿ ಸಮಾಜವನ್ನು ಸಂಘಟನೆ ಮಾಡಿರ್ತಕ್ಕಂತಹ ಮಂಜುನಾಥ್ ಗೋವಿ ಅವರು, ಚಂದ್ರಪ್ಪಣ್ಣ ಜಾಲ್ದಾರ್ ಅವರು, ಹಿರಿಯರಾದಂತಹ RH ಯರೇನಗೌಡರವರು ಮತ್ತು ನಮ್ಮ ರವಿ ಪದ್ಮಪ್ಪ ನಿಂಗಪ್ಪ ಅವರು ಮಾರಾಟಗಾರರು, ನಮ್ಮ
ಫೋನ್ ಬಂದ್ ಮಾಡ್ರಿ.
ಮಹಾಂತೇಶ್ ಅವರಲ್ಲಿ ಪೀಠದ ನಿರ್ದೇಶಕರಾಗಿ ನಮ್ಮ ಶ್ರೀಧರ್ ಸುತಾರ್ ಅವರು, ಡಾಕ್ಟರ್ ಗೋಪಾಲ್ ಜಿಲ್ಲೆಯಲ್ಲಿ ಬಹಳ ಕ್ರಿಯಾಶೀಲರು, ನಮ್ಮ ಗಣೇಶ್ ಸರ್ ಅವರಲ್ಲಿ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಲ್ಲಿ ಮತ್ತು ತಾಲೂಕಾ ಎಲ್ಲ ಅಧ್ಯಕ್ಷರಲ್ಲಿ ಸೇರಿರುವ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮಗಳು, ಮುಖ್ಯವಾಗಿ ನಮ್ಮ ಅಣ್ಣಪ್ಪ ಭಾರತಿಯವರು TV9 ವರದಿಗಾರರು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಸಮಾಜದವರೇ TV9 ಅವರಾಗಿದ್ದಾರೆ. ಅವ್ರಿಗೆ ನಾವು ಜೋರಾಗಿ ಚಪ್ಪಾಳೆ. ಅವ್ರಿಗೆ ಬೇಜಾರದ, ನಾವು ಈ ಸಮಾಜದಲ್ಲಿ ಇದ್ದೀವಿ, ನಮ್ಮನ್ನು ನೀವು ಗುರುತಿಸ್ತಾ ಇಲ್ಲ ಅಂತ. ಅದಕ್ಕೆ ನಾವೆಲ್ಲರೂ ಅವ್ರನ್ನ ಗುರುತಿಸ್ತೀವಿ, ಅವ್ರನ್ನ ಪ್ರೀತಿಸ್ತೀವಿ.
ಅಷ್ಟೇ ಅಲ್ಲ, ನಮ್ಮ ವೀರೇಶ್ ಅವರು, ವೀರೇಶ್ ಪವರ್ ಟಿವಿ ಅವರು, ವೀರೇಶ್ ಅವರು ಕೂಡ ನಮ್ಮ ಸಮಾಜದವರು. ಇದು ಟಿವಿ ಮಾಧ್ಯಮದ ಒಂದು ಬಹಳ ಮಾಧ್ಯಮ ಬಹಳ ಮಹತ್ವ ಇರ್ತೈತಿ. ನಮ್ಮ ಯಾವ ಸಮಾಜದ ಕಾರ್ಯಕ್ರಮಗಳು, ಚಟುವಟಿಕೆಗಳು ಮಾಧ್ಯಮದಲ್ಲಿಲ್ಲ, ಆ ಕೆಲಸವನ್ನು ಅವರು ಸಮಾಜದಿಂದ ಮಾಡಬೇಕು ಅಂತಕ್ಕಂಥ ಒಂದು ಜವಾಬ್ದಾರಿ ನಾವು ಹೇಳ್ತಾ ಅವ್ರಿಗೂ ಕೂಡ ಶುಭವನ್ನು ಹಾರೈಸಿ, ಸೇರಿರುವ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳೇ, ಜಿಲ್ಲಾ ಸಮಾಜ ಬಾಂಧವರೇ, ಹಿರಿಯರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಸಮಯ ಬಹಳ ಆಗ್ಯದ, ಹೆಚ್ಚು ಸಮಯ ತಗೊಳ್ಳಾರ್ದ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. 32 ಜಿಲ್ಲೆ ಕರ್ನಾಟಕ, ಇಡೀ ಕರ್ನಾಟಕ ನಮ್ಮ ಈ ರಾಜ್ಯದ 32 ಜಿಲ್ಲೆಗಳಲ್ಲಿ ನಮ್ಮ ಸಮಾಜದ ಅತ್ಯಂತ ಪವಿತ್ರ ಸ್ಥಾನ, ನಮ್ಮ ಸಮಾಜದ ಪೂಜ್ಯಭೂಮಿ, ನಮ್ಮ ಸಮಾಜದ ಶ್ರೇಷ್ಠ ದಾರ್ಶನಿಕ ಕುಲದೇವರಿರ್ತಕ್ಕಂತಹ ಒಂದು ಜಿಲ್ಲೆ ಯಾವುದ್ರಿ? ಇದೇ ಹಾವೇರಿ. ಅದು ಎಲ್ಲಿ ಅಂದ್ರೆ ಅಂಬಿಗರ ಚೌಡಯ್ಯ ಹುಟ್ಟಿರ್ತಕ್ಕಂಥದ್ದು, ಅಂಬಿಗರ ಚೌಡಯ್ಯನವರು ಕಾಯಕ ಮಾಡಿ ಪವಾಡ ಮಾಡಿರ್ತಕ್ಕಂಥದ್ದು, ಅಂಬಿಗರ ಚೌಡಯ್ಯನವರು ಮತ್ತು ಕೊನೆಗೆ ಐಕ್ಯ ಆಗಿರ್ತಕ್ಕಂತಹ ಪುಣ್ಯಕ್ಷೇತ್ರದಲ್ಲಿ ಆ ನೆಲದಲ್ಲಿ ನಾವೆಲ್ಲ ಇದ್ದೀವಿ. ಅದಕ್ಕಾಗಿ ಅಂಥ ಮಹಾಮಹಿಮ ಇವತ್ತು ಈ ಜಿಲ್ಲೆ ಒಪ್ಪುವುದಲ್ಲ, ಈ ರಾಜ್ಯ ಒಪ್ಪುವುದಲ್ಲ, ಈ ರಾಷ್ಟ್ರ ಅಲ್ಲ, ಜಗತ್ತು ಪೂಜ್ಯ ವಿಶ್ವಮಾನ್ಯ ದಾರ್ಶನಿಕ ಸಂತ ಯಾರು ಅಂದ್ರೆ ನಿಜಶರಣ ಅಂಬಿಗರ ಚೌಡಯ್ಯನವರು. ನಮ್ಮ ಸಮಾಜದಲ್ಲಿ ಹಲವಾರು ದಾರ್ಶನಿಕರಾಗಿ ಹೋಗ್ಯಾರ. ಮಹಾಭಾರತದಿಂದ, ವೇದವ್ಯಾಸರಿಂದ, ಭೀಷ್ಮಾಚಾರ್ಯರಿಂದ ಅಂಬಿಗರ ಚೌಡಯ್ಯ, ಮಾತೆ ಮಾಲಿಂಗೇಶ್ವರಿ, ಪೂಜ್ಯ ಶಾಂತಮುನಿ ಮಹಾಸ್ವಾಮೀಜಿಯವರವರೆಗೆ ಈ ಪರಂಪರೆ ಅಂತಕ್ಕಂಥ ದೊಡ್ಡ ಪರಂಪರೆ ಇರುವುದರಿಂದ ಇದರಲ್ಲಿ ಅನೇಕ ಪ್ರಯತ್ನದಲ್ಲಿ ಅಂಬಿಗರ ಚೌಡಯ್ಯನವರನ್ನ ಇಡೀ ರಾಜ್ಯದಲ್ಲಿ ಎಲ್ಲ ನಮ್ಮ ಸಮಾಜದವರು ಒಪ್ಪಿ ಮತ್ತು ಸ್ವೀಕಾರ ಮಾಡಿ ಪೂಜಿಸುವಂತಹ ಸಂದರ್ಭ ಬಂದದ. ಅಷ್ಟೇ ಅಲ್ಲದೆ ಸರ್ಕಾರವೂ ಕೂಡ ಯಾರನ್ನು ಗೌರವಿಸ್ತದ? ಅಂಬಿಗರ ಚೌಡಯ್ಯನವರನ್ನ ಗೌರವಿಸದ. ಅದಕ್ಕೆ ಅಂತಹ ಪೀಠ ಇರುವಂಥ ಈ ಜಿಲ್ಲೆಯಲ್ಲಿ ಈ ಜಿಲ್ಲೆಯ ಸಂಘಟನೆ ಹೆಂಗಿರ್ಬೇಕಪ್ಪ ಅಂತಂದ್ರೆ ಬಹಳ ವ್ಯವಸ್ಥಿತವಾಗಿ, ಬಹಳ ಗಟ್ಟಿಯಾಗಿರ್ಬೇಕು, ಬಹಳ ಪಾರದರ್ಶಕವಾಗಿರ್ಬೇಕು ಅಂತ. ಇಡೀ ರಾಜ್ಯಕ್ಕಿನ ಎಲ್ಲ ಜಿಲ್ಲೆಗಳಿಗೆ ಮಾರ್ಗದರ್ಶನ ಮಾಡುವಂತಹ ಒಂದು ಗಟ್ಟಿ ತಂಡ ಯಾವ್ದಿರ್ಬೇಕು? ಹಾವೇರಿ ಜಿಲ್ಲಾ ಸಂಘ. ಅದಕ್ಕಾಗಿ ತಾಲೂಕಾ ಸಂಘಗಳು ಅಷ್ಟೇ ಸಕ್ರಿಯವಾಗಿ ಕೆಲಸ ಮಾಡಬೇಕು. ಅದಕ್ಕಾಗಿ ಬೇರೆ ಬೇರೆ ಸಮಾಜಗಳನ್ನು ನೋಡಿದಾಗ, ಬೇರೆ ಬೇರೆ ಸಮಾಜದ ವ್ಯವಸ್ಥೆಯನ್ನು ನೋಡಿದಾಗ ಅವರೆಲ್ಲ ಆ ಗುರುಗಳ ನೇತೃತ್ವದಲ್ಲಿ ಯಾವುದೇ ಏನಪ್ಪಾ ಅಂದ್ರೆ ಚುನಾವಣೆಗಳನ್ನು ಮಾಡಲಾರ್ದ ಆ ಹೆಸರು ಹೇಳಂಗಿಲ್ಲ, ಆ ಸಮಾಜದ ಹೆಸರು ಹೇಳಂಗಿದ್ರು.
ಎಲ್ಲ ಅವಲೋಕನ ಮಾಡ್ರಿ. ಅವ್ರವ್ರ ರಾಜ್ಯ ಸಂಘಗಳು ಕೂಡ ಅವ್ರ ಗುರುಗಳು ಆ ನಿರ್ಣಯ ಮಾಡಿ ಆರಿಸಿಕೊಟ್ಟಂಥವ್ರನ್ನ ಆಯ್ಕೆ ಮಾಡಿಕೊಂಡು ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ಸಮಾಜವನ್ನು ಕಟ್ಲಕ್ಕ ಅವರು ಇವತ್ತ ಸಮಾಜವನ್ನು ಕಟ್ಕೋತ ಹೊಂಟಾರ. ಇವತ್ತು ನಮ್ಮ ಸಮಾಜದಲ್ಲಿ ಎಷ್ಟು ಗೊಂದಲ ಸೃಷ್ಟಿ ಆಗ್ತದೆ ಅಂತಂದ್ರೆ, ಇವತ್ತು ನಾವೆಲ್ಲ ಎಲೆಕ್ಷನ್ ಅಂತ ಮಾಡ್ತೀವಿ, ಮತ್ತೊಂದಕ್ಕೆ ಮಾಡ್ತೀವಿ, ಸುಮ್ಮನೆ ದುಡ್ಡು ಹಾಕ್ತೀವಿ. ಅದಕ್ಕೆ ಅಧ್ಯಕ್ಷ ಅಂತ ಆಗ್ಬೇಕಂತಂದ್ರೆ ಅವನು ಸಾಕಷ್ಟು ದುಡ್ಡು ಖರ್ಚು ಮಾಡ್ತಾನ, ಅದಕ್ಕೆ ವಿರೋಧವಾಗಿ ನಿಂತವನು ದುಡ್ಡು ಖರ್ಚು ಮಾಡ್ತಾನ. ಮಾಡ್ಬೇಕಾಗಿದ್ದೇನಂತಲ್ಲಿ ಸೇವೆ, ಸೇವೆಗೊಂದು ಅವಕಾಶ. ಅದಕ್ಕೆ ಬಳಸಿಕೊಂಡವನು ಅವನೇ ಧನ್ಯ. ಸೇವೆಗೊಂದು ಅವಕಾಶ ದೊರಕುವುದೇ ಪುಣ್ಯ, ಬಳಸಿಕೊಂಡವನು ಅವನೇ ಧನ್ಯ. ಅದಕ್ಕೆ ಸೇವೆ ಮಾಡೋಕೆ ಏನಪ್ಪಾ ಅಂತಂದ್ರೆ, ಇದಕ್ಕೆ ಈ ಪೈಪೋಟಿ ನಾ ಮುಂದೆ ನೀ ಮುಂದೆ ಬರಬೇಕು ಹೊರತಾಗಿ ಅಲ್ಲಿ ದುಡ್ಡಿನ ವ್ಯವಹಾರ ಆಗಬಾರ್ದು. ಆ ವ್ಯವಹಾರ ಆಯ್ತಂದ್ರೆ ಮುಂದೆ ಅಲ್ಲಿ ಏನಾಕತ್ರಿ, ಆ ಸಂಘದಾಗ ಏನಾಕತಿ? ಈಗ ದುಡ್ಡು ಹಾಕಿ ಅಲ್ಲಿ ಬಂದ್ರೆ ಏನಾಕತಿ? ಒಳ್ಳೆಯವ ಇರ್ಬೋದು, ಶ್ರೀಮಂತ ಇದ್ರೆ ಅದನ್ನು ಅಲ್ಲಿ ಏನಾಗುತ್ತೆ, ಮತ್ತೆ ಅದರಲ್ಲಿ ಲಾಭವನ್ನು ನಿರೀಕ್ಷೆ ಮಾಡುವಂಥ ಸಂದರ್ಭ ಬರ್ತದೆ. ಅದು ಸಹಜವಾಗಿ ಬರ್ತದೆ, ಹಂಗೆ ಎಲ್ಲರೂ ಮಾಡ್ಲಿಕ್ಕಿಲ್ಲ. ಅಂದ್ರೆ ಆ ಪ್ರಕ್ರಿಯೆಗೆ ನಾವು ಅನುಕೂಲ ಮಾಡಿಕೊಟ್ಟಂಗೆ ಆಗ್ತದೆ. ಅದಕ್ಕೆ ಯಾವುದೇ ಸಂಘಟನೆಗಳಾಗಲಿ ಅವಿರೋಧವಾಗಿ ಮಾಡಬೇಕು ಸಮಾಜ ಸಂಘಟನೆಗಳು. ಅದಕ್ಕಾಗಿ ಇಲೆಕ್ಷನ್ ಆಗ್ತಾವ, ಪರ ವಿರೋಧ ಬರ್ತಾವ ಅಂತಂದ್ರೆ ಆ ಸಮಾಜದಲ್ಲಿ ಏನಿಲ್ಲ, ಹೊಂದಾಣಿಕೆ ಇಲ್ಲ, ಆ ಸಮಾಜದಲ್ಲಿ ಸ್ವಸ್ಥತೆ ಇಲ್ಲ, ಆ ಸಮಾಜ ಆರೋಗ್ಯವಾಗಿಲ್ಲ ಅಂತ ತೋರಿಸ್ತದೆ. ಅದು ಯಾವ ಸಮಾಜ ಅಂತಂದ್ರೆ ರೋಗಗ್ರಸ್ತ ಸಮಾಜ. ಯಾವ ಸಮಾಜದಲ್ಲಿ ಈ ರೀತಿ ಗೊಂದಲಗಳದಾವ, ಒಬ್ಬ ವ್ಯಕ್ತಿಗಳ ಮೇಲೆ ಒಬ್ಬ ವ್ಯಕ್ತಿಗಳ ಇದು ಏನದ ದ್ವೇಷ ಅದ, ಒಬ್ಬ ವ್ಯಕ್ತಿನ ಕಂಡ್ರೆ ಒಬ್ಬ ವ್ಯಕ್ತಿಗೆ ಆಗಲಾರದಂಥ ಪ್ರಸಂಗ ಅದ, ಒಬ್ಬ ಲೀಡರ್ನ ಕಂಡ್ರೆ ಒಬ್ಬ ಲೀಡರ್ ಆಗ್ಲಾರದಂಥ ಪ್ರಸಂಗ ಎಲ್ಲಿ ಬರ್ತೈತಲ್ಲ, ಆ ಸಮಾಜದಲ್ಲಿ ಆರೋಗ್ಯಪೂರ್ಣ ಬೆಳವಣಿಗೆ ಆಗೋದಿಲ್ಲ.
ಪಡಿಬೇಡ ಆಗತ್ತಿಲ್ಲ.
ಇವ ಬೆಳೆದಂದ್ರೆ ಅವ ಹಿಂಜಾಗ್ತಾನ, ಅವ ಬೆಳೆದಂದ್ರೆ ಇವ ಹಿಂಜಾಗ್ತಾನ. ಈ ಪೈಪೋಟಿ ಇರಬಾರ್ದು. ಅಧ್ಯಕ್ಷ ಆಗ್ಲಿಕ್ಕೆ ಪೈಪೋಟಿ ಇರಬೇಕು. ಆದ್ಮೇಲೆ ಮತ್ತೆ ನಾವೇನ್ ಮಾಡಿದ ಮಗ ಅವನ್ ನೋಡ್ತಾನ, ಅವ ಹೆಂಗ್ ಕಟ್ತಾನ ನೋಡ್ತಾನ, ಅವ ಹೆಂಗ್ ಮಾಡ್ತಾನ ನೋಡ್ತಾನ ಅನ್ನುವಂಥ ಈ ರೋಗಗ್ರಸ್ತ ವ್ಯವಸ್ಥೆ ಯಾವ ಸಮಾಜದಲ್ಲಿ ಇರುತ್ತಲ್ಲ, ಆ ಸಮಾಜ, ಆ ಸಂಘಟನೆ, ಆ ಜಿಲ್ಲೆ, ಆ ತಾಲೂಕ, ಆ ರಾಜ್ಯ ಸಂಘ, ಆ ರಾಷ್ಟ್ರ ಸಂಘ ಅವು ಯಾವ ಏನಾಗಂಗಿಲ್ಲ, ಸಮಾಜಕ್ಕೆ ಫಲಕಾರಿ ಆಗಂಗಿಲ್ಲ, ಸಮಾಜ ನಿರೀಕ್ಷಣೆ ಮಾಡಂಗಿಲ್ಲ. ಹಳ್ಳಿಗಳಲ್ಲಿ, ಪ್ರತಿ ಹಳ್ಳಿಗಳಲ್ಲಿ ಸಮಾಜ ಬಾಂಧವರು ಅದಾರ, ಪಾಪ ಅವ್ರು ದುಡಿತಾರ, ಅವ್ರು ಪ್ರಚಾರ ಮಾಡ್ತಾರ, ಸಮಾಜ ನಮಗೇನು ಮಾರ್ಗದರ್ಶನ ಮಾಡ್ತೈತೆ ಅಂತ ಕಾಯಕತ್ತಾರ, ನಮ್ಮ ಮುಖಂಡರು ಏನು ಹೇಳ್ತಾರ ಅಂತ ಕಾಯಕತ್ತಾರ. ಇವತ್ತು ನೋಡ್ರಿ, ಇವತ್ತು ರಾಜ್ಯದಲ್ಲಿ ಜನಗಣತಿ ನಡೆದದ, ಜಾತಿವಾರು ಎಲ್ಲ ಸಮಾಜದಲ್ಲಿ ಎಷ್ಟು ಗೊಂದಲಗಳದಾವ. ಇವೆಲ್ಲ ಒಂದು ದೊಡ್ಡ ಕ್ರಾಂತಿ ನಮ್ಮ ಸಮಾಜದಲ್ಲಿ ಏನಾಯ್ತು ಅಂದ್ರೆ ನಿಮ್ಮೆಲ್ಲರ ಗಮನಕ್ಕಿರಲಿ, ಜಿಲ್ಲೆಯೊಳಗ ಎಂದೆಂದೂ ಆಗಲಾರದಂತಹ ಕ್ರಾಂತಿ ಪೀಠದ ಸಾನ್ನಿಧ್ಯದೊಳಗ ಇಡೀ ರಾಜ್ಯದ ಎಲ್ಲ ಮುಖಂಡರು ಕರೆದ್ರು. ಚಂದ್ರಣ್ಣ ಮಿಶ್ರಾ, ಎಲ್ಲ ಬಂದಿದ್ರು. ಬೆಂಗಳೂರಲ್ಲಿ ಸಭೆ ಆಯ್ತು. ಕೇವಲ ಪೀಠದ ಸಾನ್ನಿಧ್ಯ. ಇವತ್ತು ನೀವು ಇಲ್ಲಿ ಹೆಂಗ ನಿರ್ಣಯ ಕೊಟ್ರಲ್ಲ, ಹಂಗ ರಾಜ್ಯದ ಎಲ್ಲ ಮುಖಂಡರು ಯಾರ ಕೈಯಾಗ ನಿರ್ಣಯ ಕೊಟ್ರು? ಪೀಠದ ಗುರುಗಳ ಕೈಯಾಗ ನಿರ್ಣಯ ಕೊಟ್ರು. ಹಾವೇರಿ ಅಂಬಿಗರ ಚೌಡಯ್ಯ ಪೀಠದ ನಮ್ಮ ಜಗದ್ಗುರುಗಳು ಅವ್ರೇನ್ ನಿರ್ಣಯ ತಗೋತಾರ, ಅವರೇ ಕಮಿಟಿ, ಕೋರ್ ಕಮಿಟಿ ನಿರ್ಣಯಿಸಬೇಕು. ಈ ಜಾತಿವಾರು ಪಟ್ಟಿಯನ್ನು ಅವರೇ ನಿರ್ಣಯಿಸಬೇಕು. ಎಂಥ ಪ್ರಸಂಗ ಅಂತಂದ್ರ ಇವತ್ತು ಗಂಗಾ ಮತ ಅಲ್ಲ ಅಂದ್ರ ಅಲ್ಲಿ ಹೊಡ್ಯಾಕ್ ಬರುವಂತ ಪ್ರಸಂಗ.
ಹೊಡೆದಾಟ ಆಗಲಾರ್ದ ಮೀಟಿಂಗ್ ಆಗಿಲ್ಲ ರಾಜಕೂಟದ್ದು. ಇಲ್ಲೇನು ಬಡದಾಡ್ತಾರಪ್ಪ ಅನ್ನೋ ಅಷ್ಟು ಅಷ್ಟೇ ಉಳಿತೈತಿ. ಆದ್ರೆ ನಮ್ಮ ಸಾನ್ನಿಧ್ಯದೊಳಗೆ ಯಾವಾಗ ಪ್ರಾರಂಭ ಆದವಲ್ಲ, ಅಲ್ಲಿಂದ ಆ ಹೊಡೆದಾಟ ಅನ್ನುವಂಥದ್ದಿಲ್ಲ. ಅಲ್ಲಿ ಯಾರು ಹೆಚ್ಚು ಬಾಯಿ ಮಾಡೋಂಗಿಲ್ಲ, ಎಲ್ಲರನ್ನೂ ಕಂಟ್ರೋಲ್ ಮಾಡುವಂಥ ಶಕ್ತಿ ಎದರಿಂದ ಬಂತು ಅಂದ್ರೆ ಒಬ್ಬ ಯೋಗ್ಯ ಪೀಠಾಧಿಪತಿ ಮತ್ತು ಒಬ್ಬ ಪೀಠ ಇರೋದ್ರಿಂದ ನಮಗೆಲ್ಲ ಆ ಶಕ್ತಿ ಸಿಗತ್ತೆ. ಸಮಿತಿ ಅಲ್ಲ, ಪೀಠದ ಗುರು ಯಾರೇ ಇರಲಿ, ಯಾರೇ ಇರಲಿ ಅಥವಾ ಯಾರೇ ಇರಲಿ, ಅದಕ್ಕೆ ನೀವು ಗುರುಗಳ ಮಾರ್ಗದರ್ಶನದಲ್ಲಿ ಸಮಾಜ ಹೋಗ್ಬೇಕು. ಗುರು ತೋರಿದ್ದನೇ ಇವತ್ತೇನಪ್ಪಾ ಅಂತಂದ್ರೆ ಮತ್ತೇನಿರಂಗಿಲ್ಲ, ಮುಂದೆ ಒಳ್ಳೇದಾಕೈತೆ ಅಂತ ನಾವು ತಿಳ್ಕೊಬೇಕು. ಅದಕ್ಕಾಗಿ ಗುರು ತೋರಿಸಿದಲ್ಲದೆ ಕಾಣಿಸದನ್ನ ಸಾರಿ ಚೆಲ್ಲದ ಮುಕ್ತಿ ಇರುವುದು. ಅದಕ್ಕೆ ಗುರುವಿನ ಮಾರ್ಗದರ್ಶನದಲ್ಲಿ ಯಾವ ಸಮಾಜ ಹೋಗತ್ತಲ್ಲ, ಯಾವ ಜಿಲ್ಲೆ ಹೋಗತ್ತಲ್ಲ, ಯಾವ ತಾಲೂಕಾ ಸಂಘ ಹೋಗತ್ತಲ್ಲ, ಯಾವ ವ್ಯವಸ್ಥೆ ಹೋಗತ್ತಲ್ಲ, ಆ ಸಮಾಜ ಎಂದೂ ನಿಷ್ಕ್ರಿಯ ಆಗುವುದಿಲ್ಲ. ಅದಕ್ಕಾಗಿ ಜಗತ್ತಿನಲ್ಲಿ ದೇವರಿಗಿಂತ ಅದಕ್ಕೆ ಯಾರಂತ ಹೇಳ್ಯಾರ? ಏನ್ ಹೇಳ್ತಾರೆ? ಯಾರು ಹೇಳ್ತಾರ? ಅಂಬಿಗರ ಚೌಡಯ್ಯ ಹೇಳ್ತಾನೆ. ಏನ್ ಹೇಳ್ತಾನಂದ್ರ, ಬ್ರಹ್ಮನ ನಾನು ಬಲ್ಲೆವು, ವಿಷ್ಣುವ ನಾವು ಬಲ್ಲೆವು, 36 ಕೋಟಿ ದೇವತೆಗಳ ನಾನು ಬಲ್ಲೆನು ಬಲ್ಲೆನು ಅಂತ ಅಂಬಿಗರ ಚೌಡಯ್ಯ. ಏನಂತಾನಪ್ಪ? ಬ್ರಹ್ಮನ ನಾನು ಬಲ್ಲೆನು ಅಂತ. ನಾವು ಏ ಗೊತ್ತು ಬಿಡ, ಬ್ರಹ್ಮ ಏನ ಬ್ರಹ್ಮನ್ ಹೇಳ್ತಿರಲ್ಲ ನೀವು, ಸೃಷ್ಟಿ ಮಾಡ್ತಾನ. ಬ್ರಹ್ಮ ವಿಷ್ಣು ಮಹೇಶ್ವರ ಮೂರೇ ಜನ ಅಲ್ಲ ಸೃಷ್ಟಿ ಮಾಡೋರು. ಬ್ರಹ್ಮನ ನಾವು ಬಲ್ಲೆವು, ವಿಷ್ಣುವ ನಾನು ಬಲ್ಲೆನು ಅಂತಾನೆ. ವಿಷ್ಣುವರ ಏನಪ್ಪಾ? ಪಾಲಕ. ಈ ಸೃಷ್ಟಿ ಸ್ಥಿತಿ ಲಯ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನ ಅದಾರಲ್ಲ, ಸೃಷ್ಟಿ ಸ್ಥಿತಿ ಲಯ, ಇವ್ರು ಮೂರು ಜನ ಏನಪ್ಪಾ ಅಂದ್ರೆ ಈ ಸೃಷ್ಟಿಕರ್ತರು. ಪಾಲನೆ ಮಾಡವ, ಪೋಷಣೆ ಮಾಡವ, ನಾಶ ಮಾಡವ. ಅವ್ನು ಬ್ರಹ್ಮನನ್ನು ನಾನು ಗೊತ್ತೈತಿ, ವಿಷ್ಣುದು ನನಗೇನು ಹೇಳ್ತಿ ಗೊತ್ತೈತಿ ಬಿಡು ಅಂತ ಅಂಬಿಗರ ಚೌಡಯ್ಯ. ರುದ್ರನ ನಾನು ಬಲ್ಲೆನು ಬಲ್ಲೆನು ಅಂತ ಮತ್ತೆ ಎರಡು ಸಲ ಅಂತಾನ. ಅದೇನು ಕಾರಣವೆಂದರೆ ಇವರು ಅನುದಿನ ನಮ್ಮ ನೆರೆಮನೆಯಲ್ಲಿದ್ದರಾಗಿ. ಯಾರ ಮಾತಿದು? ನಮ್ಮ ಗುರು ಅಂಬಿಗರ ಚೌಡಯ್ಯನ ಮಾತು. ಅನುದಿನ ಇವರು ನಮ್ಮ ನೆರೆಮನೆಯಲ್ಲಿದ್ದರಾಗಿ ಇವರು ದೇವರೆಂಬುದು ನಾನು ಬಲ್ಲೆನೆಂದ ಅಂಬಿಗರ ಚೌಡಯ್ಯ. ನಿಮಗೇನು ಹೇಳ್ತಿ ಬಿಡ್ರಿ, ನನಗೆ ಗೊತ್ತೈತಿ, ನಮ್ಮ ಬಾಜು ಮನೆಯವ್ರು ಅಂತ. ಯಾರಿಗೆ? ಬ್ರಹ್ಮ ವಿಷ್ಣು ಮಹೇಶ್ವರ. ಇಂತಹ ಶರಣ ಅಂತ, ಇಂತಹ ಮಹಾಮಹಿಮ ನಮ್ಮ ಕುಲದ ದೇವರದಾನ, ನಮ್ಮ ನಮ್ಮ ಕುಲದಲ್ಲಿ ಹುಟ್ಟ್ಯಾನ. ನಾವೆಲ್ಲ ಆ ಮಹಾತ್ಮರ ರಕ್ತದಲ್ಲಿ ಜನಿಸಿದಂಥವ್ರು ಇದ್ದೀವಿ. ಇವತ್ತು ಮಹಾಭಾರತ ಎಲ್ಲಿ ಯಾರ ಇತಿಹಾಸ ಅಂದ್ರೆ ಇದು ಸಮಾಜದ ಇತಿಹಾಸ ಆಗಿರ್ತೈತಲ್ಲ. ಅಣ್ತಮ್ಮರ ಜಗಳೇನ ಏನಪ್ಪ ಮಹಾಭಾರತ ಅಂದ್ರೆ ಅಣ್ತಮ್ಮ ಜಗಳ ಹೌದಲ್ಲ? ಅಣ್ತಮ್ಮ ಜಗಳ ಗುರು ಶಿಷ್ಯರ ಬಂದದಿದೆಲ್ಲ. ಅದಕ್ಕಾಗಿ ಈ ಜಿಲ್ಲೆಯಲ್ಲಿಯೂ ಕೂಡ ಗದ್ದಿಗದ ಜಿಲ್ಲಾ ಸಂಘಟನೆ ಗದ್ದಿಗೆ ಪರವಾಗಿ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಬೇಕಾಗಿದೆ, ಗದ್ದಿಗೆ ಅಭಿವೃದ್ಧಿ ಆಗಬೇಕಾಗಿದೆ. ಅದಕ್ಕೆ ನಮ್ಮ ನಮ್ಮವರ ಅದಕ್ಕೆಲ್ಲ ಯಾರಪ್ಪ ನಮ್ಮ ಸಮಾಜದವರೇ ನಮಗೆಲ್ಲ ಏನಪ್ಪ ಅಂತಂದ್ರೆ ಗದ್ದಿಗೆ ಸಾಕಷ್ಟು ಅದಕ್ಕೆ ತೊಡಕನ್ನು ಮಾಡಾಕತ್ತಾರೆ. ಹೊರಗಿನವ್ರು ಅನ್ನೋದಕ್ಕಿಂತ ನಮ್ಮವರೇ ನಾವು ತಿಳ್ಕೊಬೇಕಾಗ್ತದೆ. ಅದಕ್ಕಾಗಿ ನಾವೆಲ್ಲ ಅದನ್ನು ಸರಿಪಡಿಸ್ಕೊಂಡು ಇವತ್ತು ಗದ್ದಿಗೆ ಅಭಿವೃದ್ಧಿಯ ವಿಚಾರವಾಗಿ ಇವತ್ತು ಬಹಳ ಮುಖ್ಯವಾಗಿ ನಾವೆಲ್ಲ ಅದಕ್ಕೆ ನಿಲ್ಬೇಕಾಗ್ತೈತಿ. ಅದಕ್ಕೆಲ್ಲ ಹೋರಾಟ ಸಜ್ಜಾಗಬೇಕಾಕೈತಿ. ಮುಂದಿನ ದಿನಮಾನದಲ್ಲಿ ಹೋರಾಟವನ್ನು ಕೂಡ ಮಾಡುವಂಥ ಪ್ರಸಂಗ ಬರ್ತೈತಿ. ಗದ್ದಿಗೆ ಇವತ್ತು ಅಂಬಿಗರ ಚೌಡಯ್ಯನ ಗದ್ದಿಗೆ ಅದು ಯಾರ ಸೊತ್ತು? ನಮ್ಮ ಅಂಬಿಗರ ಸೊತ್ತು ಅಂತಕ್ಕಂಥದ್ದು ನೀವೆಲ್ಲ ನೆನಪಿಟ್ಕೋಬೇಕು. ಯಾರ ಸೊತ್ತಾಗಲಿಕ್ಕಿಲ್ಲ, ಅದು ನಮ್ಮ ಗೌರವಿಸಬೇಕು, ಅವ್ರನ್ನ ಗೌರವಿಸ್ಲಿಕ್ಕೆ ನಮ್ಮ ತಾಳ್ಮೆ ಅಂತಕ್ಕಂಥದ್ದು ಅದು ಏನಪ್ಪ ದೌರ್ಬಲ್ಯ ಅಲ್ಲ, ನಮ್ಮ ತಾಳ್ಮೆ ದೌರ್ಬಲ್ಯ ಅಲ್ಲ. ಉದಾಹರಣೆಗೆ ಮೊನ್ನೆ ಯಾದಗಿರಿಯಲ್ಲಿ ಬೇರೆ ಸಮಾಜದವರು ಅಂಬಿಗರ ಚೌಡಯ್ಯನ ದೋಣಿಯನ್ನ ಹೋಗಿ ಹೊಳ್ಯಾಗ ಮುಳುಗಿಸಿ ಬಂದ್ರೆ ಏನಪ್ಪಾ ಅಂತ ಒಬ್ಬ ಅನಾಗರಿಕ ಅಂದಾಕ್ಷಣ ನದಿ ಸೇರಿದಂಗೆ ಸೇರಿಬಿಟ್ರು. ನೋಡಿರಲ್ಲ ವಾಟ್ಸಪ್ದಾಗೆಲ್ಲ, ಕೊಳ್ಳ ಹರಿದಂಗ ಕೊಳ್ಳ ಹರಿದಂಗ ನದಿ ಹರಿದಂಗ ಪ್ರವಾಹ ಬಂದಂಗ ಜನ ಎಲ್ಲ ಸೇರಿ ಪ್ರತಿಭಟನೆ ಮಾಡಿದ್ರು. ನಮ್ಮ ಗುರುವಿಗೆ, ನಮ್ಮ ಕುಲಗುರುವಿಗೆ ಏಕವಚನ ಮಾತ್ರ ನಾವು ನಿಂದಿರ್ಸ್ಬೇಕು, ಅವ್ನು ಗಡೀಪಾರು ಮಾಡ್ಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು ಅಂತ ಜನ ರೊಚ್ಚಿಗೆದ್ದು ಬಿಡ್ತಾರೆ ಯಾದಗಿರಿ ಜಿಲ್ಲೆಯಲ್ಲಿ. ನಿಮ್ಮ ಜಿಲ್ಲೆಯಲ್ಲಿ, ಹಾವೇರಿ ಜಿಲ್ಲೆಯಲ್ಲಿ ಏನ್ ಮಾಡಾಕ್ತಾರೆ ಎಲ್ಲರೂ? ಏನ್ ಮಾಡಾಕ್ತಾರಪ್ಪ ಎಲ್ಲರೂ? ರೊಚ್ಚಿಗೆ ಎದ್ರೇನು? ಇಲ್ಲ, ಎಲ್ಲ ಕೊಂಕು ಕುಂತಂಗೆ ಸ್ವಲ್ಪ ಪದ್ಧತಿ ಸಂಸ್ಕೃತಿ ಉಳ್ಸ್ಕೊಂಡು, ಅಲ್ಲಿ ಗುರುಗಳ ಮೇಲೆ ಕಲ್ಲು ಹೋಗಿದ್ರು ಓಂ ನಮಃ ಶಿವಾಯ ಅಂತ ಕುಂತಾರೆ ಎಲ್ಲರೂ. ನಿಮ್ಮ ಕೆಲಸ ಎಲ್ಲ ಭಾಳ ಚಲೋ ನಡೆಯುತ್ತಲ್ಲ. ಇವತ್ತು ನೀನು ಕುಡೀರಿ, ಎಲ್ಲ ಕುಡೀರಿ, ಪುಣ್ಯ ಇದೆಲ್ಲ. ನೀರು ಕುಡಿದ್ರೆ ಮುಂಚೆ ಗೊತ್ತಿಲ್ಲ. ಅದಕ್ಕೆ ನಮ್ಮವರೆಲ್ಲ ಆಶ್ಚರ್ಯ ಪಟ್ಟರು, ಏನ್ರಿ 9 ಮಂದಿ 8 ಮಂದಿಗೆ ಹೆಸರು ನೋಡಿಲ್ಲ ನಾವು, ಎಷ್ಟು ಮಂದಿ ಕುಡಿಯಲ್ಲ. ಇದೆಲ್ಲ ಏನಪ್ಪಾ ಅಂತಂದ್ರೆ ಒಳ್ಳೆಯ ಮುಂದಿನ ಶುಭ ಸೂಚಕ. ಇವೆಲ್ಲ ಕುಡಿದ್ ಭಾಳ ಸಂತೋಷ. ಹಂಗಲ್ಲ, ಹಿಂಗೆಲ್ಲ ಕೊಡ್ರಲ್ಲ, ಹಿಂಗೆ ಜಿಲ್ಲಾದಾಗ ಕೂಡ್ಬೇಕು. ಸಮಸ್ಯೆಗಳನ್ನೆಲ್ಲ ನಾವು ಕೈ ಇಟ್ಟಿದ್ದಾಗ ನಾವೆಲ್ಲ ಒಮ್ಮತವಾಗಿರಬೇಕು. ಗುರುಪೀಠದ ಮಾರ್ಗದರ್ಶನದಲ್ಲಿ ಗುರುಗಳ ಒಂದು ಏನಪ್ಪಾ ಅಂತಂದ್ರೆ ಅವ್ರ ಮಾರ್ಗದರ್ಶನದಲ್ಲಿ ಗುರುಗಳದಲ್ಲಿ ಯಾರೇ ಇರಲಿ ಅವ್ರ ಮಾರ್ಗದರ್ಶನದಲ್ಲಿ ಹೋಗ್ಬೇಕು. ದ್ವಂದ್ವಗಳ ಸೃಷ್ಟಿ ಮಾಡಬಾರ್ದು. ಅದಕ್ಕೆ ಏಕಪಕ್ಷೀಯವಾಗಿ ಎಲ್ಲ ಏನಪ್ಪಾ ಅಂದ್ರೆ ಗಟ್ಟಿಯಾಗಿ ನಿಲುವಿರ್ಬೇಕು. ನಮ್ಮ ಸಮಾಜ ಪಕ್ಷ, ನಮ್ದು ಯಾವ ಪಕ್ಷ? ಸಮಾಜ ಪಕ್ಷ. ಯಾವ ಸಮಾಜ? ಅಂಬೇಡ್ಕರ್ ಚೌಡಯ್ಯನ ಪಕ್ಷ ನಾವಲ್ಲ. ಇವತ್ತು ಯಾವುದೇ ಮುಖಂಡ ಈ ದೇಶದೊಳಗೆ ಈಗ ನೇತೃತ್ವ ತಗೋತಾನಂದ್ರೂ ನಾವು ಯಾವ ಪಕ್ಷದನಂದ್ರೂ ಆ ಸಂಬಂಧ ಇಲ್ಲ. ಈ ಒಂದು ಸಮಾಜದಲ್ಲಿ ರಾಜಕೀಯನ ತರುವಂಗಿಲ್ಲ. ಅವ್ರು ರಾಜಕೀಯವಾಗಿ ಬೆಳೀಲಿ ವೈಯಕ್ತಿಕ. ಇಲ್ಲಿ ಸಮಾಜದ ಸಂಘಟನೆ ಮಾಡ್ಬೇಕಾದ್ರೆ, ಸಮಾಜ ಕಟ್ಟಬೇಕಾದ್ರೆ ಆ ನಾಯಕ ಏನಾಗಿರ್ಬೇಕು? ರಾಜಕೀಯ ರಹಿತನಾಗಿರ್ಬೇಕು. ಈಗ ಯಾರೇ ಹಾಕಿದ್ರೆ ಹೇಳ್ತೀನಿ, ಯಾರೇ ಹಾಕ್ತೀರಿ ಹಾಕಿರಿ ಆಕಾಂಕ್ಷಿಗಳಿದ್ರಿ ಎಲ್ಲರಿಗೂ ಹೇಳ್ತೀನಿ ನಾನು. ಈಗ ಏನು ಹಾಕಿರಲ್ಲ ನೀವೆಲ್ಲ ಏನಾಗಿರ್ಬೇಕು ಅಂದ್ರೆ ರಾಜಕೀಯ ರಹಿತವಾಗಿರ್ಬೇಕು. ಮತ್ತು ಪ್ರತಿಯೊಬ್ಬ ಕಟ್ಟ ಕಡೆ ವ್ಯಕ್ತಿಯು ಫೋನ್ ಹಚ್ಚಿದ್ರೆ ಮಧ್ಯರಾತ್ರಿ ಬಂದ್ರೂ ಏನ್ ಮಾಡ್ಬೇಕು? ಫೋನ್ ಎತ್ತಬಾರ್ದು, ರಿಂಗ್ ಆದ್ರೂ ಎತ್ತಬಾರ್ದು. ಇಲ್ಲ ನಾನು ನೋಡೇ ಇಲ್ಲ ಅಂತ ಹೇಳ್ಬೇಕು, ಇಲ್ಲ ನಾ ಜಾತ್ರೆ ಹೋಗಿದ್ದೆ.